ಮುಂದಿನ ಜನ್ಮದಲ್ಲಿ ಮುಸ್ಲಿಂ ಆಗಿ ಹುಟ್ಟುತ್ತೇನೆ ಅಂತ ಹೇಳಿದಂತ ಭದ್ರಾವತಿ ಶಾಸಕ ಸಂಗಮೇಶ್ಗೆ ಗದಗ್ನಲ್ಲಿ ಸಂಸದ ಗೋವಿಂದ ಕಾರಜೋಳ ಟಾಂಗ್ ಕೊಟ್ಟಿದ್ದಾರೆ. ಹುಟ್ಟಿ ಬೆಳೆಯೋದು ಯಾಕೆ, ಈಗಲೇ ಮುಸ್ಲಿಂ ಆಗಲಿ. ಅವರ ಹೇಳಿಕೆ ಹೆತ್ತ ತಂದೆ ತಾಯಿಗೆ ಮಾಡಿದ ಮೋಸ, ಅಪಮಾನ. ಓಟಿಗಾಗಿ ತಂದೆ ತಾಯಿಯನ್ನ ಬದಲಿ ಮಾಡ್ತೀನಿ ಅಂದ್ರೆ ಹೇಗೆ? ಅಸಹ್ಯ ಅದು, ಯಾರು ಹೀಗೆ ಮಾಡಬಾರ್ದು. ಹಿಂದೂ ಇರೋದನ್ನ ಗೌರವದಿಂದ ಹೇಳ್ತೀನಿ. ನಾನು ಹಿಂದೂ, ನನ್ನ ಅಪ್ಪ ಹಿಂದೂ, ನನ್ನ ಅಜ್ಜ ಹಿಂದೂ, ಹೆಮ್ಮೆಯಿಂದ ಕೇಳ್ತೇನೆ. ಓಲೈಕೆ ರಾಜಕಾರಣ ಮಾಡಬಾರ್ದು ಅಂತ ಕಿಡಿಕಾರಿದ್ದಾರೆ.
ಹೀಗೆ ಆಗಿಬಿಡಂತ ಹೇಳ್ರಿ. ಹೀಗೆ ಆಗಿಬಿಟ್ರೆ ಮುಗೀತಲ್ಲ, ಮತ್ತೆ ಯಾಕೆ ಹುಟ್ಟೋದು ಬೆಳೆಯೋದು? ಹೀಗೆ ಆಗಿಬಿಟ್ರೆ ಮುಗಿದೋಯ್ತು ನೋಡ್ರಿ. ಅವ್ರು ಮಾಡಿರ್ತಕ್ಕಂಥದ್ದು ಅವ್ರ ಹೆತ್ತ ತಾಯಿ ತಂದೆಗೆ ಅನ್ಯಾಯ, ಮೋಸ, ಅವ್ರ ಹೆತ್ತ ತಾಯಿ ತಂದೆಗೆ ಅಪಮಾನ. ಅದು ಇಂಥ ಕೆಲಸ ಮಾಡ್ಬೇಕು. ಓಟಿನ ಸಲಾಗಿ, ಎಮ್ ಎಲ್ ಎ ಆಗೋ ಸಲಾಗಿ ನಾವು ತಂದೆ ತಾಯಿಯನ್ನೇ ಬದಲು ಮಾಡ್ತೀವಿ ಅನ್ನೋ ಪರಿಸ್ಥಿತಿಗೆ ಬಂದ್ರೆ ಏನು ಹೇಳ್ಬೇಕು ನಾವು? ಅಸಹ್ಯ ಹೇಳ್ಬಾರ್ದು ಯಾರು.
ಚಿತ್ರದುರ್ಗದಲ್ಲಿ ನಾಳೆ ಹಿಂದೂ ಮಹಾಗಣಪತಿ ಶೋಭಾಯಾತ್ರೆ ನಡೆಯಲಿದೆ. ಡಿಜೆ ಸೌಂಡ್ ಸಿಸ್ಟಮ್ ಬ್ಯಾನ್ ಮಾಡಿ ಜಿಲ್ಲಾಡಳಿತ ಆದೇಶವನ್ನು ಹೊರಡಿಸಿದೆ. ಆದೇಶ ಉಲ್ಲಂಘಿಸಿ ತರಿಸಿದ್ದ ಡಿಜೆ ಸೌಂಡ್ ಸಿಸ್ಟಮ್ ಅನ್ನ ಸೀಸ್ ಮಾಡಲಾಗಿರುವಂತದ್ದು. ಚಿತ್ರದುರ್ಗಕ್ಕೆ ಬರ್ತಿದ್ದ ಡಿಜೆಯನ್ನ ಸಿಸ್ಟಮ್ ಅನ್ನ ಪೊಲೀಸರು ರಸ್ತೆಯಲ್ಲೇ ತಡೆದು ಸೀಸ್ ಮಾಡಿದ್ರು. ಡಿಜೆ ಸೌಂಡ್ ಸಿಸ್ಟಮ್ ತರ್ತಿದ್ದ ಲಾರಿ ಸೀಸ್ ಮಾಡಿದ್ದಕ್ಕೆ ನೂರಾರು ಹಿಂದೂ ಕಾರ್ಯಕರ್ತರು ಆಕ್ರೋಶವನ್ನು ಹೊರಹಾಕಿದ್ರು.
ಮಂಡ್ಯ ಜಿಲ್ಲೆ ಮೇಲುಕೋಟೆ ಚಲುವನಾರಾಯಣ ಸ್ವಾಮಿ ಸನ್ನಿಧಿಯಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಬಿಜೆಪಿ ಬಗ್ಗೆ ಹೊಸ ಭವಿಷ್ಯವನ್ನು ನುಡಿದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಬಿಜೆಪಿ ಜವಾಬ್ದಾರಿ ನನ್ನದೇ, ಹೊಸ ಪಕ್ಷ ಕಟ್ಟಬೇಕು ಅನ್ನೋದು ನನ್ನ ತಲೆಯಲ್ಲಿ ಇಲ್ಲ. ಹಿಂದುತ್ವ, ಅಭಿವೃದ್ಧಿ, ಭ್ರಷ್ಟಾಚಾರ ಮುಕ್ತ ಬಿಟ್ರೆ ನನ್ನ ತಲೆಯಲ್ಲಿ ಬೇರೆ ಆಲೋಚನೆ ಇಲ್ಲ. ರಾಜಕೀಯ ಪಕ್ಷ ಕಟ್ಟಬೇಕು ಅಥವಾ ಬಿಜೆಪಿಗೆ ಸೆಡ್ಡು ಹೊಡಿಬೇಕು ಅನ್ನೋದು ನನ್ನಲ್ಲಿ ಇಲ್ಲ. ದಿಲ್ಲಿ ಹೈಕಮಾಂಡ್ ಯಾರನ್ನ ನಂಬಿತ್ತು ಅವರು ಏನೂ ಇಲ್ಲ ಅಂತ ಗೊತ್ತಾಗಿದೆ. ಬಿಜೆಪಿ ತನ್ನ ತಪ್ಪು ತಿದ್ದುಕೊಂಡು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನನಗೆ ರಾಜ್ಯದ ಜವಾಬ್ದಾರಿ ನೀಡಲಿದೆ ಅಂತ ಹೇಳಿದರು.
ನಾನು ಒಟ್ಟು ಹಿಂದುತ್ವ, ಅಭಿವೃದ್ಧಿ, ಭ್ರಷ್ಟಾಚಾರ ಮುಕ್ತ ಇಷ್ಟನ್ನು ಬಿಟ್ಟರೆ ನಾನು ಒಂದು ರಾಜಕೀಯ ಪಕ್ಷ ಕಟ್ಟಬೇಕು ಅಥವಾ ಬಿ ಜೆ ಪಿಗೆ ಸಡ್ಡು ಹೊಡಿಬೇಕು ಅನ್ನೋದು ಇಲ್ಲ. ಅದು ಏನು ಹೈಕಮಾಂಡ್ ಈಗ ಯಾರನ್ನ ನಂಬಿದ್ರು ಅವ್ರು ಏನೂ ಇಲ್ಲ ಅನ್ನೋದು ಗೊತ್ತಾಗಿದೆ. ಇಡೀ ರಾಜ್ಯದಲ್ಲೆಲ್ಲ, ಇಡೀ ಹೈಕಮಾಂಡ್, ದಿಲ್ಲಿ ಹೈಕಮಾಂಡ್ ಗೊತ್ತಾಗಿದೆ ಯತ್ನಾಳದ ಶಕ್ತಿ ಹಿಂದೆ ಶಕ್ತಿ ಒಂದು ಹಿಂದುತ್ವ ಇದೆ ಅನ್ನೋದು. ನನಗೆ ವಿಶ್ವಾಸ ಇದೆ. ಏನು ಬಿ ಕೇಂದ್ರ ಬಿ ಜೆ ಪಿ ಏನು ತಪ್ಪು ನಿರ್ಣಯ ಮಾಡಿದೆ ಅದನ್ನು ಕೆಲವೇ ತಿಂಗಳ ದಿವಸಗಳಲ್ಲಿ ಆ ತಪ್ಪು ತಿದ್ದುಕೊಂಡು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನನಗೇ ಈ ರಾಜ್ಯದ ಜವಾಬ್ದಾರಿ ಕೊಡ್ತಾರೆ.
ಮೈಸೂರಿನ ಪತ್ರಕರ್ತರ ಭವನದಲ್ಲಿ ಮಹಿಷಾ ಮಂಡಳದ ವತಿಯಿಂದ ಸುದ್ದಿಗೋಷ್ಠಿ ನಡೆಸಲಾಯಿತು. ಸುದ್ದಿಗೋಷ್ಠಿಯಲ್ಲಿ ಮಾಜಿ ಮೇಯರ್ ಪುರುಷೋತ್ತಮ್ ಮಾತನಾಡಿ, ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಮಹಿಷ ದಸರಾ ಮಾಡ್ತೀವಿ. ಎರಡು ಸಾವಿರ ಜನರಿಂದ ಮಹಿಷ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡಲಾಗುತ್ತೆ. ಯಾವುದೇ ಕಾರಣಕ್ಕೂ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಮಾಡಬಾರ್ದು. ಇದು ನಮ್ಮ ಧಾರ್ಮಿಕ ಆಚರಣೆ. ಈ ಕಾರ್ಯಕ್ರಮಕ್ಕೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಮಾಡಿದ್ರೆ ದಸರಾ ಕಾರ್ಯಕ್ರಮಕ್ಕೂ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಮಾಡಬೇಕು ಅಂತ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆಗೆ ಎಚ್ಚರಿಕೆ ನೀಡಿದ್ದಾರೆ.
ಮೈಸೂರಿನಲ್ಲಿ ದಸರಾ ಹೊಸ್ತಿಲಲ್ಲಿ ಹುದ್ದೆಗಾಗಿ ಅಧಿಕಾರಿಗಳು ಲಾಬಿಯನ್ನ ಮಾಡ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯ ತವರಲ್ಲಿ ಆಯಕಟ್ಟಿನ ಹುದ್ದೆ ಪಡೀಲಿಕ್ಕೆ ಅಧಿಕಾರಿಗಳು ಕಸರತ್ತನ್ನ ಮಾಡ್ತಿದ್ದಾರೆ. ಇಲಾಖೆಯಿಂದ ಇಲಾಖೆಗೆ ಹಾರಲಿಕ್ಕೆ ಅಧಿಕಾರಿಗಳು ಪ್ಲಾನ್ ಮಾಡಿ ಜನಪ್ರತಿನಿಧಿಗಳ ಒತ್ತಾಸೆಯಂತೆ ಅಧಿಕಾರಿಗಳ ವರ್ಗಾವಣೆ ಆಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ತೋಟಗಾರಿಕಾ ಇಲಾಖೆ ಸಹಾಯಕ ನಿರ್ದೇಶಕರಾಗಿದ್ದ ಎಚ್ ಆರ್ ಶರತ್ಗೆ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಸಹಾಯಕ ಹುದ್ದೆಯನ್ನು ನೀಡಲಾಗಿದೆ. ಅಧಿಕಾರಿಯ ವರ್ಗಾವಣೆ ಹಲವು ಅನುಮಾನವನ್ನು ಮೂಡಿಸ್ತಾ ಇದೆ.
ರಾಜ್ಯ ಸರ್ಕಾರದಿಂದ ಮತ್ತೆ ಜಾತಿ ಜನಗಣತಿ ಸಮೀಕ್ಷೆ ನಡೆಯಲಿದೆ. ಈ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿಯನ್ನು ಕೊಟ್ಟರು. ಇನ್ನು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ಸಮೀಕ್ಷೆ ತೀರ್ಮಾನ ಮಾಡಲಾಗಿದೆ. ಒಂದು ಪಾಯಿಂಟ್ ಏಳು ಐದು ಲಕ್ಷ ಶಿಕ್ಷಕರನ್ನ ಬಳಸಿಕೊಂಡು ಸರ್ವೆ ಮಾಡಲಾಗುತ್ತೆ ಅಂತ ಸಿಎಂ ಹೇಳಿದರು. ಇದಕ್ಕಾಗಿ ಒಟ್ಟಾರೆ ನಾಲ್ಕುನೂರ ಇಪ್ಪತ್ತು ಕೋಟಿ ಮೀಸಲಿಡಲಾಗಿದೆ. ಸಮೀಕ್ಷೆಯಲ್ಲಿ ಒಟ್ಟು ಅರವತ್ತು ಪ್ರಶ್ನೆಗಳನ್ನ ಕೇಳ್ತಾರೆ. ಯಾವ ಧರ್ಮ, ಯಾವ ಜಾತಿ, ಸಾಮಾಜಿಕ ಪರಿಸ್ಥಿತಿ ಏನು, ನಿಮ್ಮ ಶೈಕ್ಷಣಿಕ ಪರಿಸ್ಥಿತಿ ಏನು ಅಂತ ಪ್ರಶ್ನೆ ಮಾಡ್ತಾರೆ. ಅರವತ್ತು ಪ್ರಶ್ನೆಗಳಿಗೂ ಎಲ್ಲರೂ ಉತ್ತರ ಕೊಡುವಂತೆ ಮನವಿಯನ್ನ ಮಾಡಿದ್ದಾರೆ.
ಜಾತಿ ಗಣತಿಗೆ ರಾಜ್ಯ ಸರ್ಕಾರದ ನಿರ್ಧಾರ ಸಂಬಂಧ ಚಿಕ್ಕೋಡಿಯಲ್ಲಿ ಕೂಡಲ ಸಂಗಮ ಜಯ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿ ಸುದ್ದಿಗೋಷ್ಠಿಯನ್ನು ಮಾಡಿದ್ರು. ಲಿಂಗಾಯತ ಪಂಚಮಸಾಲಿಗಳ ಜಾತಿ ಗಣತಿಯಲ್ಲಿ ಏನನ್ನ ಬರೆಸಬೇಕು ಅನ್ನುವಂಥ ಕುರಿತು ಸೆಪ್ಟೆಂಬರ್ ಹದಿನಾಲ್ಕರಂದು ಮಧ್ಯಾಹ್ನ ಮೂರು ಗಂಟೆಗೆ ಸಭೆ ನಡೆಸಲಾಗುತ್ತೆ. ಚಿಕ್ಕೋಡಿ ಪಟ್ಟಣದಲ್ಲಿ ರಾಜ್ಯ ಕಾರ್ಯಕಾರಿಣಿ ಸಭೆ ಆಯೋಜನೆ ಮಾಡಲಾಗಿದೆ ಅಂತ ಹೇಳಿದರು.
ಸದ್ಯದಲ್ಲೇ ರಾಜ್ಯ ಸರ್ಕಾರ ಬಿಪಿಎಲ್ ಕಾರ್ಡ್ಗಳ ಪರಿಷ್ಕರಣೆ ಮಾಡ್ತಾ ಇದೆ. ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ಆದಾಯ ಮೀರಿದವರ ಬಿಪಿಎಲ್ ಕಾರ್ಡ್ ಅನ್ನ ರದ್ದು ಮಾಡಲಾಗ್ತಿದೆ. ನೋಟಿಸ್ ಜಾರಿ ಮಾಡಿ ಬಿಪಿಎಲ್ ಕಾರ್ಡ್ಗಳನ್ನ ರದ್ದತಿ ಮಾಡಲಾಗ್ತಿರುವಂತದ್ದು. ನರೇಗಾ, ಎಲ್ಐಸಿ ಸೇರಿ ಸಣ್ಣ ಏಜೆಂಟ್ಗಳಿಗೂ ನೋಟಿಸ್ ನೀಡಲಾಗಿದೆ. ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲೂ ಆಹಾರ ಇಲಾಖೆ ನೋಟಿಸ್ ನೀಡಿದೆ. ಆದಾಯ ಮಿತಿ ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ನಿಗದಿ ಮಾಡಿರುವಂತಹ ಸರ್ಕಾರದ ಕ್ರಮ. ಈಗ ಈ ಕ್ರಮಕ್ಕೆ ಭಾರಿ ವಿರೋಧ ವ್ಯಕ್ತವಾಗ್ತಾ ಇದೆ. ಇನ್ನು ಬಿಪಿಎಲ್ ಕಾರ್ಡ್ ಅನರ್ಹ ವಿಚಾರದ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಮಾತನಾಡಿದ್ರು. ಅರ್ಹತೆ ಇರೋರಿಗೆ ಮಾತ್ರ ಅನ್ವಯ ಆಗುತ್ತೆ. ಗವರ್ಮೆಂಟ್ ಆಫ್ ಇಂಡಿಯಾದನ್ನ ಮಾಡಿರೋದು ಗೈಡ್ ಲೈನ್ಸ್ ಪ್ರಕಾರ ನಾವು ಮಾಡ್ತೀವಿ. ಒಂದು ಲಕ್ಷದ ಇಪ್ಪತ್ತು ಸಾವಿರ ಆದಾಯ ಮಿತಿ ಇದ್ರೆ ಅದು ಕೇವಲ ಒಂದು ಮಾನದಂಡ ಆಗಿರುತ್ತೆ ಅಂತ ಹೇಳಿದ್ರು.
ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಪಿಕೆಪಿಎಸ್ ಕಾರ್ಯದರ್ಶಿ ಕಿಡ್ನಾಪ್ ಯತ್ನ ನಡೆದಿದೆ. ಪಿಕೆಪಿಎಸ್ ಕಾರ್ಯದರ್ಶಿ ಭೀಮಪ್ಪ ಎಂಬುವರನ್ನ ನಾನಾ ಸಾಹೇಬ್ ಪಾಟೀಲ್ ಬೆಂಬಲಿತ ಕಾರ್ಯಕರ್ತರು ಕಿಡ್ನಾಪ್ ಮಾಡಲಿಕ್ಕೆ ಯತ್ನವನ್ನ ಮಾಡಿದ್ದಾರೆ. ಈ ವೇಳೆ ಬಿಜೆಪಿ ಕಾರ್ಯಕರ್ತರು ಕಾರಿಗೆ ಅಡ್ಡ ಹಾಕಿದ್ದಾರೆ. ಕಾರ್ಯದರ್ಶಿ ಭೀಮಪ್ಪನನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಕಾರ್ಯದರ್ಶಿ ಕಿಡ್ನಾಪ್ ಮಾಡಿದ್ರೆ ಚುನಾವಣೆ ಮುಂದೂಡುವಂತ ಪ್ಲಾನ್ ಮಾಡಲಾಗುತ್ತೆ ಅಂತ ಕಿಡ್ನಾಪ್ ಮಾಡಲಿಕ್ಕೆ ಯತ್ನವನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬೀದರ್ ಜಿಲ್ಲೆ ಔರಾದ್ ತಾಲೂಕು ಮಟ್ಟದ ಕೆಡಿಪಿ ಸಭೆಯಲ್ಲಿ ಅಧಿಕಾರಿಗಳು ಮೊಬೈಲ್ನಲ್ಲಿ ಬ್ಯುಸಿಯಾಗಿದ್ದರು. ಔರಾದ್ ಶಾಸಕ ಪ್ರಭು ಚೌಹಾಣ್ ಅಧ್ಯಕ್ಷತೆಯಲ್ಲಿ ಕೆಡಿಪಿ ಸಭೆ ನಡೀತಾ ಇತ್ತು. ತಾಲೂಕಿನ ಕುಂದುಕೊರತೆ, ಅಭಿವೃದ್ಧಿ ಯೋಜನೆಗಳ ಚರ್ಚೆ ನಡೀತಾ ಇದ್ರೆ ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ತೋರಿದ್ದಾರೆ.
ಶಾಲೆಗೆ ಬಾರದ ವಿದ್ಯಾರ್ಥಿಯನ್ನ ಪ್ರಶ್ನೆ ಮಾಡಿದ ಶಿಕ್ಷಕಿಗೆ ವಿದ್ಯಾರ್ಥಿ ತಂದೆಯಿಂದ ಹಲ್ಲೆಯಾಗಿರುವ ಘಟನೆ ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಕ್ಷೇತ್ರನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಕ್ಷೇತ್ರನಹಳ್ಳಿ ಸರ್ಕಾರಿ ಪ್ರಾಥಮಿಕ ಶಾಲೆಯ ಶಿಕ್ಷಕಿ ಮಂಜುಳಾ ಮೇಲೆ ಚೌಡಪ್ಪ ಎಂಬಾತ ತಳ್ಳಿ ಹಲ್ಲೆಯನ್ನ ಮಾಡಿದ್ದಾನೆ.
ಕಾಡು ಪ್ರಾಣಿಗಳ ದಾಳಿಯಿಂದ ಮೃತಪಟ್ಟರೆ ಹದಿನೈದು ಲಕ್ಷ ಪರಿಹಾರ ಲಪಟಾಯಿಸಲಿಕ್ಕೆ ಸಂಚು ರೂಪಿಸಿದ ಪತ್ನಿಯೊಬ್ಬಳು ಪತಿಯನ್ನ ಹತ್ಯೆಗೈದು ಹುಲಿ ಕೊಂದಿರುವಂತ ಕಥೆಯನ್ನ ಕಟ್ಟಿ ಸಿಕ್ಕಿಬಿದ್ದಿದ್ದಾಳೆ. ಮೈಸೂರಿನ ಹುಣಸೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಬೆಳಕಿಗೆ ಬಂದಿದೆ. ಸಲಾಪುರಿ ಎಂಬ ಮಹಿಳೆ ಪತಿಯನ್ನೇ ಹತ್ಯೆಗೈದು ಕತೆ ಕಟ್ಟಿ ಸಿಕ್ಕಿಬಿದ್ದಿದ್ದಾಳೆ. ವೆಂಕಟಸ್ವಾಮಿ ಕೊಲೆಯಾದಂಥ ದುರ್ದೈವಿ. ಕಲುಷಿತ ನೀರು ಸೇವನೆಯಿಂದ ನಾನೂರು ಜನರಿಗೆ ಅನಾರೋಗ್ಯ ಉಂಟಾಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕಿನ ಭೀಮನಹಳ್ಳಿಯಲ್ಲಿ ಈ ಘಟನೆ ನಡೆದಿದೆ. ಕಳೆದ ಇಪ್ಪತ್ತು ದಿನಗಳಿಂದ ಗ್ರಾಮಸ್ಥರು ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ಅನೇಕರಿಗೆ ಚರ್ಮದ ಕಾಯಿಲೆ, ಜ್ವರ, ಕೆಮ್ಮು, ನೆಗಡಿ, ಡೆಂಗ್ಯೂ ಸಮಸ್ಯೆ ಕಾಡ್ತಾ ಇದೆ. ಜಲ್ ಜೀವನ್ ಮಿಷನ್ ಯೋಜನೆಯಡಿ ಬೋರ್ವೆಲ್ ಕೊರೆಸಲಾಗಿತ್ತು. ಬೋರ್ವೆಲ್ ನೀರಿನಲ್ಲಿ ಕಲುಷಿತ ನೀರು ಮಿಕ್ಸ್ ಆಗಿರುವಂತ ಶಂಕೆ ವ್ಯಕ್ತವಾಗಿದೆ.
ಬೆಂಗಳೂರಿನಲ್ಲಿ ಎಲ್ಲೆಂದರಲ್ಲಿ ಕಸ ಎಸೆದರೆ ದಂಡ ಪ್ರಮಾಣ ಹೆಚ್ಚಳ ಮಾಡೋಕೆ ಬೆಂಗಳೂರು ಘನತ್ಯಾಜ್ಯ ನಿರ್ವಹಣಾ ನಿಗಮ ಸಂಸ್ಥೆ ಮಹತ್ವದ ನಿರ್ಧಾರವನ್ನು ಕೈಗೊಂಡಿದೆ. ಈ ಮೊದಲು ಕಸ ಎಲ್ಲೆಂದರಲ್ಲಿ ಎಸೆದ್ರೆ ಐನೂರು ರೂಪಾಯಿ ದಂಡ ವಸೂಲಿ ಮಾಡಲಾಗ್ತಿತ್ತು. ಇದೀಗ ಎರಡು ಸಾವಿರ ರೂಪಾಯಿಗೆ ದಂಡವನ್ನ ಏರಿಸಲಾಗಿದೆ. ಮಾರ್ಷಲ್ಗಳ ಮೂಲಕವೇ ದಂಡ ವಸೂಲಿ ಮಾಡೋಕೆ ಬಿಎಸ್ಡಬ್ಲ್ಯೂಎಂಎಲ್ ಮುಂದಾಗಿದೆ.
Raichur breaking news news eighteen ವರದಿ ಇಂಪ್ಯಾಕ್ಟ್ ಆಗಿದೆ. ಮೊಬೈಲ್ ಟಾರ್ಚ್ ಬೆಳಕಲ್ಲಿ ಗರ್ಭಿಣಿ ಮಹಿಳೆಯರಿಗೆ ಚಿಕಿತ್ಸೆ ಪ್ರಕರಣ ಆಸ್ಪತ್ರೆ ಇನ್ಚಾರ್ಜ್ ವೈದ್ಯಾಧಿಕಾರಿಗೆ ಕಾರಣ ಕೇಳಿ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಹಟ್ಟಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಪ್ರಭಾರಿ ವೈದ್ಯಾಧಿಕಾರಿ ಡಾಕ್ಟರ್ ಅಭಿಜಿತ್ಗೆ ನೋಟಿಸ್ ಅನ್ನು ಕೊಡಲಾಗಿದೆ. ಕಾರಣ ಕೇಳಿ ನೋಟಿಸ್ ಜಾರಿ ಮಾಡಿದ ಡಿಎಚ್ಒ ಡಾಕ್ಟರ್ ಸುರೇಂದ್ರ ಬಾಬು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಜಿಲ್ಲಾ ಮಟ್ಟದ ಅಧಿಕಾರಿಯಿಂದ ನೋಟಿಸ್ ಜಾರಿ ಮಾಡಿದೆ. ಆಸ್ಪತ್ರೆಯಲ್ಲಿ ವಿದ್ಯುತ್ ಸಮಸ್ಯೆ, ಮೂಲಭೂತ ಸೌಕರ್ಯಗಳ ಕೊರತೆ, ಸಿಬ್ಬಂದಿ ಕೊರತೆ, ಔಷಧ ಕೊರತೆ ಸೇರಿದಂತೆ ಇತರ ಸಮಸ್ಯೆಗಳ ಬಗ್ಗೆ ನಿರ್ಲಕ್ಷ್ಯವನ್ನು ವಹಿಸಲಾಗಿತ್ತು. ಇದನ್ನು ನ್ಯೂಸ್ ಏಟೀನಲ್ಲಿ ಬಿತ್ತರಿಸಲಾಗಿತ್ತು.
ಶನಿವಾರ ಶುಕ್ರವಾರವೇ ಸರ್ಕಾರ ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. ಸಿನಿಮಾ ಟಿಕೆಟ್ ದರಗಳಿಗೆ ಮಿತಿ ಹೇರಿದೆ. ಏಕಪರದೆ ಮತ್ತು ಮಲ್ಟಿಪ್ಲೆಕ್ಸ್ಗಳಲ್ಲಿ ಟಿಕೆಟ್ನ ಮೂಲ ಬೆಲೆ ಇನ್ನೂರು ರೂಪಾಯಿಗಿಂತ ಹೆಚ್ಚಿರಬಾರದು. ತೆರಿಗೆ ಸೇರಿದಂತೆ ಗರಿಷ್ಠ ದರ ಇನ್ನೂರ ಮೂವತ್ತಾರು ಆಗುತ್ತೆ. ಈ ನಿಯಮ ಜಾರಿಯಿಂದ ಪ್ರೇಕ್ಷಕರು ನಿಟ್ಟುಸಿರು ಬಿಟ್ಟಿದ್ದಾರೆ. ಹೊಸ ಆದೇಶವು ಇಂದಿನಿಂದಲೇ ಅನ್ವಯ ಆಗಲಿದೆ.
ಮೈಸೂರಿನಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಸ್ಮಾರಕಕ್ಕೆ ಅಭಿಮಾನಿಗಳು ಪೂಜೆಯನ್ನ ಸಲ್ಲಿಸಿದ್ದಾರೆ. ಕರ್ನಾಟಕ ರತ್ನ ಘೋಷಣೆ ಹಿನ್ನೆಲೆಯಲ್ಲಿ ವಿಶೇಷ ಪೂಜೆಯನ್ನ ಮಾಡಿದ್ದಾರೆ. ಬಳಿಕ ಸ್ಮಾರಕದ ಬಳಿ ಅಭಿಮಾನಿಗಳು ರಕ್ತದಾನವನ್ನು ಮಾಡಿದರು.
ಇವತ್ತು ಒಂದು ರೀತಿ.
ಬಿವಿ ಪೂರ್ಣಿಮಾ ಅನ್ನೋರು ಹುಟ್ಟು ಹಾಕಿದ ಸಂಸ್ಥೆ ಅನ್ನಪೂರ್ಣೇಶ್ವರಿ ಭಜನಾ ಮಂಡಳಿ. ಈ ಸಂಸ್ಥೆ ಕಳೆದ ಎರಡು ದಶಕಗಳಿಂದ ಧಾರ್ಮಿಕ ಮತ್ತು ಸಾಮಾಜಿಕ ಕ್ಷೇತ್ರದಲ್ಲಿ ವಿವಿಧ ಕಾರ್ಯಕ್ರಮಗಳ ಮೂಲಕ ಸಮಾಜಮುಖಿ ಕೆಲಸವನ್ನು ಮಾಡ್ತಾ ಇದೆ. ಈ ಸಂಸ್ಥೆ ಬೆಂಗಳೂರಿನ ಕನ್ನಡ ಭವನದ ನಯನ ರಂಗಮಂದಿರದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು. ವೀರೇಂದ್ರ ಪಾಟೀಲ್ ಪಿಯು ಕಾಲೇಜಿನ ಉಪನ್ಯಾಸಕಿ ಲಕ್ಷ್ಮೀ ದಮಾ ಅವರಿಗೆ ವಿದ್ಯಾಭೂಷಣ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಜೊತೆಗೆ ಶಿಕ್ಷಣ, ಪರಿಸರ, ಧಾರ್ಮಿಕ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಅನೇಕ ಗಣ್ಯರಿಗೆ ಗೌರವಿಸಲಾಯಿತು.
ನಾನಿವತ್ತಿರ್ತೀನಿ.
ತೊಡಗಿಸ್ಕೊಂಡು ನಿಮ್ಮನ್ನ ಗುರುತಿಸ್ಲಿಕ್ಕೆ ಹೋದ್ರೆ ನಾನು ಬರೀ ನಾವು ನೂರು ಪ್ರತಿಶತ.